ನಮಸ್ಕಾರ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
Group attention. Group attention. Join your hands.
ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಹಸಿರು ದಿನವನ್ನ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ, 50ನೇ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಹಸಿರು ದಿನವಾಗಿ, ಗ್ರೀನ್ ಡೇ ಆಗಿ ನಾವಿವತ್ತು ಆಚರಿಸಿದ್ವಿ ಮಕ್ಕಳ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಕುಮಾರಸ್ವಾಮಿ ಸರ್ ಅವರು ಆಗಮಿಸಿದ್ದಾರೆ. ಸೊ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೇನೆ. ಪೋಷಕರಂತೆ ನಮ್ಮನ್ನೆಲ್ಲ ಹಪ್ಕೊಳ್ಳುತ್ತೆ ಮಕ್ಕಳ. ಮಕ್ಕಳ, ಕೇಳಿಸ್ಕೊಳ್ಳಿ ಇಲ್ಲಿ. ಇವತ್ತು ನಾವು 50ನೇ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಸೊ ಪರಿಸರ ಅಂದ್ರೆ ಮಕ್ಕಳ, ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಸುತ್ತಮುತ್ತದಲ್ಲಿ ಕಾಣಿಸ್ತಿರುವಂತಹ ಯಾವುದೇ ಆಗ್ಲಿ, ಮರ, ಗಿಡ, ಬಳ್ಳಿ ಎಲ್ಲವನ್ನ ನಾವು ಪರಿಸರ ಅಂತ ಕರಿತೀವಿ. ಅದು ಸಾಮಾನ್ಯವಾಗಿ ನಾವು ಹೇಳುವಂತಹ ಒಂದು ವಾಕ್ಯ ಅಂತ ಹೇಳ್ಬೋದು. ಸೊ ಪರಿಸರವನ್ನ ನಾವು ಪರಿಸರಕ್ಕೆ ಏನನ್ನ ಕೊಡ್ತೀವಿ ಮಕ್ಕಳ, ಅದರ 10ರಷ್ಟು ಪರಿಸರ ನಮ್ಗೆ ಕೊಡ್ತಾ ಹೋಗುತ್ತೆ. ಆದ್ರೆ ಮನುಷ್ಯ ಏನ್ ಮಾಡಿದಾನೆ, ತನ್ನ ಒಂದು ದುರಾದೃಷ್ಟಿಯಿಂದ ಮತ್ತೆ ತನ್ನ ಒಂದು ಕೆಟ್ಟ ಬುದ್ಧಿಯಿಂದ ಏನ್ ಮಾಡ್ತಾನೆ, ಪರಿಸರವನ್ನ ಹಾನಿ ಮಾಡ್ತಾನೆ ಹೋಗ್ತಾನೆ. ಸೊ ಹಾಗಾಗಿ ನಾನು ಆಗ್ಲೇ ಹೇಳಿದೆ, ಪರಿಸರಕ್ಕೆ ಏನನ್ನ ಕೊಡ್ತೀವಿ ಅದರ ಪ್ರತಿಫಲವನ್ನ ಮನುಷ್ಯ ಮಾತ್ರ ಅಲ್ಲ, ಎಲ್ಲಾ ಜೀವಿಗಳು ಅನುಭವಿಸ್ತಾರೆ. ಸೊ ಆದ್ರೆ ಮನುಷ್ಯ ತನ್ನ ದುರಾದೃಷ್ಟಿಯಿಂದ, ಕೆಟ್ಟ ಬುದ್ಧಿಯಿಂದ ಮನುಷ್ಯ ಪರಿಸರವನ್ನ ಹಾಳು ಮಾಡ್ತಿರೋದೇ ಇವತ್ತಿನ ಈ ಸ್ಥಿತಿಗೆ ಕಾರಣ ಮಕ್ಕಳ. ಸೊ ಎಷ್ಟು ಮನುಷ್ಯ ಎಷ್ಟು ಸ್ವಾರ್ಥಿಯಾಗಿದ್ದಾನೆ ಅಂದ್ರೆ, ಪರಿಸರವನ್ನ ಪ್ಲಾಸ್ಟಿಕ್ ಮುಕ್ತವಾಗಿ, ಒಂದು ತ್ಯಾಜ್ಯದ ಮುಕ್ತವಾಗಿ ಅದನ್ನ ಮಾಡದೆ.
ಪರಿಸರವನ್ನ ಪ್ಲಾಸ್ಟಿಕ್ ಅಲ್ಲಿ ತುಂಬಿಸ್ತಾ ಇದ್ದಾನೆ, ಜೊತೆಗೆ ಹಸಿರಿಂದ ಆ ಪರಿಸರವನ್ನ ದೂರಗೊಳಿಸ್ತಾ ಇದ್ದಾನೆ. ಸೊ ಹಾಗಾಗಿ ಪರಿಸರ ಏನ್ ಮಾಡ್ತಿದೆ, ಮನುಷ್ಯನಿಗೆ ಕೆಟ್ಟದನ್ನೇ ಕೊಡ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾವು ಒಂದ್ 3 ವರ್ಷಗಳ ಹಿಂದೆ ನಾವು ಒಂದು ಅನುಭವಿಸಿದಂತಹ ಒಂದು ಕರೋನಾ ಪರಿಸ್ಥಿತಿ ಇರ್ಬೋದು, ಹೌದಲ್ವಾ ಮಕ್ಕಳ? ಬರೀ ಉಸಿರಾಡಿದ್ರೆ ಸಾಕು ಅಂದ ನಮ್ಗೆ ರೋಗ ಬರುತ್ತೆ ಅಂತ ಅಂದ್ರೆ ಕರೋನಾದಲ್ಲಿ ನಾವೆಷ್ಟು ಪರಿಸರವನ್ನ ಹಾಳು ಮಾಡಿದೀವಿ ಅನ್ನೋದನ್ನ ಈಗ್ಲಾದ್ರೂ ಸ್ವಲ್ಪನಾದ್ರೂ ಮನುಷ್ಯ ಯೋಚನೆ ಮಾಡ್ಲೇಬೇಕು. ಹಾಗಾದ್ರೆ ಇವತ್ತಿನ ಬಗ್ಗೆ, ಇವತ್ತಿನ ಇಂಪಾರ್ಟೆನ್ಸ್ ಏನು? ಹಾಗಾದ್ರೆ ಇವತ್ತು ಏನು ದಿನ? ಇವತ್ತು ವಿಶ್ವ ಪರಿಸರ ದಿನ. ಯಾಕೆ ಇವತ್ತೇ ಆಚರಿಸ್ಬೇಕು ವಿಶ್ವ ಪರಿಸರ ದಿನಾಚರಣೆಯನ್ನ ಮಕ್ಕಳ? ಯಾಕೆ ನಾವು ಜೂನ್ 5 ಆಚರಿಸ್ಬೇಕು? ಯಾಕೆ ಆಚರಿಸ್ಬೇಕು ವಿಶ್ವ ಪರಿಸರ ದಿನಾಚರಣೆ ಅಂತಂದ್ರೆ, ಸೊ ನಾವು ಪ್ರಕೃತಿಯನ್ನ ಒಂದು ಮನುಷ್ಯರಲ್ಲಿ ಜಾಗೃತಿಗೊಳಿಸೋಕೋಸ್ಕರ, ಪ್ರಕೃತಿ ನಾಶ ಮಾಡಬಾರ್ದು ಅನ್ನುವಂಥದ ಒಂದು ವಿಚಾರವನ್ನ ಎಲ್ಲರಿಗೂ ತಿಳಿಸೋಕೋಸ್ಕರ, ಜಾಗೃತಿ ಮೂಡಿಸೋದಕ್ಕೋಸ್ಕರ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸ್ತಿದ್ದೇವೆ. ಸೊ ಇದನ್ನ ವಿಶ್ವಸಂಸ್ಥೆಯಲ್ಲಿ 1972ರಲ್ಲೇ ಚರ್ಚೆಗೆ ಒಳಪಟ್ಟಿತ್ತೆ ಮಕ್ಕಳ. ಸೊ ಎಲ್ಲಾ ದೇಶಗಳು, 143 ದೇಶಗಳು ಒಳಗೊಂಡು 1972ರಲ್ಲೇನೆ ಇದರ ಚರ್ಚೆ ಆಯ್ತು. ಆದ್ರೆ ಅಧಿಕೃತವಾಗಿ 1974 ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಜಾಗೃತವಾಗಿ ನಾವು ಪ್ರಪಂಚದಾದ್ಯಂತ 143 ದೇಶಗಳು ಒಗ್ಗೂಡಿ ಒಂದು ಸಭೆಯಲ್ಲಿ ನಿರ್ಣಯಗೊಳಿಸ್ತಾರೆ. ಅದೇ ವಿಶ್ವ ಪರಿಸರ ದಿನಾಚರಣೆ. ಪರಿಸರ ದಿನಾಚರಣೆಯನ್ನ ಆಚರಿಸ್ತೀವಿ. ಮಿಸ್ ಏನ್ ಮಾಡ್ಬೇಕು ಮಿಸ್ ವಿಶ್ವ ಪರಿಸರ ದಿನಾಚರಣೆಯಲ್ಲಿ? ಏನು ಮಾಡ್ಬೇಕಾಗಿಲ್ಲ ಮಕ್ಕಳ. ಸೊ ಒಂದು ಕಾನ್ಸೆಪ್ಟ್ ಇದೆಯಲ್ಲ ಮಕ್ಕಳ, ನಾವು ನಮ್ಮ.